Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನಿವತ್ತು ರಿಪ್ಪನ್ಪೇಟೆಯಲ್ಲಿ ನಡೀತಾ ಇರುವಂಥ ಸಂತೆಗೆ ಹೊರಟಿದ್ದೀನಿ. ಪ್ರತಿ ಸೋಮವಾರ ಸೋಮವಾರ ಇಲ್ಲಿ ಸಂತೆ ಮಾಡ್ತಾರೆ. ಬಟ್ ಯಾವಾಗಲೂ ಅಪ್ಪನೇ ಹೋಗ್ಬಿಟ್ಟು ಸಂತೆ ಮಾಡ್ಕೊಂಡು ಬರ್ತಿದ್ರು. ಇವತ್ತು ಪೇಟೆಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ನಾವು ಹೋಗಿದ್ವಿ ಜೊತೆಗೆ. ನಾನು, ತಂಗಿ, ನನ್ನ ಹಸ್ಬೆಂಡು, ನನ್ನ ಮಕ್ಕಳು ಎಲ್ಲರೂ ಹೋಗಿದ್ವಿ. ಅವರ ಅಪ್ಪ ಮಕ್ಕಳೆಲ್ಲ ಕಾರಲ್ಲೇ ಇದ್ದರು. ನಾನು, ನನ್ನ ತಂಗಿ ಮತ್ತು ನಮ್ಮ ಅಪ್ಪ ಮಾತ್ರ ಸಂತೆಗೆ ಬಂದಿದ್ವಿ. ಏನಪ್ಪ ಅಂತಂದರೆ, ನೀವು ಅಂಗಡಿಗಳಿಗೆ ಹೋಲಿಸ್ಕೊಂಡ್ರೆ ಅಥವಾ ಮನೆ ಹತ್ರ ತರಕಾರಿ ಗಾಡಿಗಳು ಬರ್ತಾವಲ್ಲ ಅದಕ್ಕೆ ಹೋಲಿಸ್ಕೊಂಡ್ರೆ ಈ ಸಂತೆಯಲ್ಲಿ ತುಂಬ ಕಡಿಮೆಗೆ ತರಕಾರಿಗಳು ಸಿಗತ್ತೆ. ಮತ್ತು ತುಂಬ ಫ್ರೆಶ್ ಆಗಿರೋದು ಕೂಡ ಇರುತ್ತೆ. ಬೆಳಿಗ್ಗೆ ಬಂದರೆ ತುಂಬ ಫ್ರೆಶ್ ಆಗಿರುತ್ತೆ. ಸೊ ಮಧ್ಯಾಹ್ನದ ನಂತರ ಬಂದರೆ ಅಷ್ಟು ಫ್ರೆಶ್ ಆಗಿರೋ ತರಕಾರಿಗಳು ಸಿಗಲ್ಲ. ಹಾಗೆಯೇ ಬೆಳಿಗ್ಗೆ ಬಂದರೆ ರೇಟ್ ಇರುತ್ತಲ್ಲ, ಸ್ವಲ್ಪ ಜಾಸ್ತಿ ಇರುತ್ತೆ. ಸಂಜೆ ಬಂದರೆ ಸ್ವಲ್ಪ ರೇಟ್ ಕಡಿಮೆ ಮಾಡಿರ್ತಾರೆ. ಯಾಕಂದರೆ ಫ್ರೆಶ್ ತರಕಾರಿಗಳೆಲ್ಲ ಆಲ್ರೆಡಿ ಸೇಲ್ ಆಗಿರತ್ತಲ್ವ, ಇರೋ ತರಕಾರಿಗಳನ್ನೆಲ್ಲ ಖಾಲಿ ಮಾಡ್ಕೊಂಡು ಅವ್ರು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆಗೆ ಕೊಡ್ತಾರೆ. ಸೊ ಜಾತ್ ಜಾತ್ರೆಗಾಗಲಿ ಅಥವಾ ಸಂತೆಗಾಗಲಿ ಬಂದ ತಕ್ಷಣ ಫಸ್ಟ್ ತೊಗೊಳ್ಳೋದೇ ನಾನು ಮಂಡಕ್ಕಿ ತೊಗೊಳ್ಳೋದು. ನಂಗೆ ಮಂಡಕ್ಕಿ ತುಂಬ ಇಷ್ಟ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಸೊ ಮಂಡಕ್ಕಿನ ತೊಗೊಂಡು ನೆಕ್ಸ್ಟ್ ಮುಂದೆ ಮುಂದೆ ಹೋದ್ವಿ. ಎಲ್ಲ ಎ ಟು ಜೆಡ್ ಪ್ರತಿಯೊಂದು ಮನೆಯಲ್ಲಿ ಏನು ಯೂಸ್ ಮಾಡ್ತೀವೋ, ಬಟ್ಟೆಯಿಂದ ಹಿಡಿದು ತರಕಾರಿ ಅಥವಾ ಕಾಳು ಬೇಳೆಗಳು ಅಥವಾ ಮೇಕಪ್ ಐಟಮ್ಸ್ ಏನೇ ಬೇಕು ಅಂತಂದ್ರೂ ಇಲ್ಲಿ ಸಂತೆಯಲ್ಲಿ ಸಿಗತ್ತೆ. ಸಂತೆಗೆ ಬಂದು ಮತ್ತು ನಾವು ಬೇರೆ ಯಾವುದೋ ಒಂದು ಅಂಗಡಿಗೆ ಹೋಗಬೇಕಪ್ಪ ಅನ್ನೋದು ಇಲ್ಲ. ಆಲ್ ಇನ್ ಒನ್ ಅಂತಂದರೆ ಹೇ ಅಂತ ಹೇಳಿದರೂ ತಪ್ಪಾಗಲ್ಲ. ಎಲ್ಲ ಸಂತೆಗಳು ಹಾಗೆ ಇರುತ್ತೆ. ಬಟ್ ನಾನು ಸಂತೆ ನೋಡ್ತಾ ಇರೋದು, ಸಂತೆ ಮಾಡ್ತಾ ಇರೋದು ಮದುವೆ ಆದಮೇಲೆ, ಇಲ್ಲಿಗೆ ಬಂದ ಮೇಲೇ. ಆದ್ದರಿಂದ ನನಗೊಂಥರ ಸಂತೆಯಲ್ಲಿ ಶಾಪಿಂಗ್ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ತೊಗೊಂಡು ಮೀನು ತೊಗೊಳ್ಳೋಣ ಅಂತ ಬಂದ್ವಿ. ಮೀನಿಗಂತಲೇ ಒಂದು ಎಕ್ಸ್ಟ್ರಾ ಸೆಕ್ಷನ್ ಮಾಡಿದ್ದಾರೆ. ಅಂದರೆ ಎಕ್ಸ್ಟ್ರಾ ಒಂದು ರೋಡಲ್ಲಿ ಟಾರ್ಪಲ್ ಕಟ್ಕೊಂಡು ಮೀನು ಇಟ್ಕೊಂಡಿದ್ದಾರೆ. ಒಣ ಮೀನು, ಹಸಿ ಮೀನು ಎಲ್ಲ ಸಿಗತ್ತೆ ಇಲ್ಲಿ. ನಾವು ಹಸಿ ಮೀನು ತೊಗೊಂಡ್ವಿ. ಹಸಿ ಮೀನು ತೊಗೊಂಡು ಅಲ್ಲೇ ಕ್ಲೀನ್ ಮಾಡಿ ಕೊಡ್ತಾರೆ. ಸೊ ಅದಕ್ಕೇನು ಚಾರ್ಜಸ್ ತೊಗೊಳ್ಳಲ್ಲ. ಮ ನಾವು ಮೀನು ತೊಗೊಂಡಿರ್ತೀವಲ್ಲ, ಸೊ ಅದೇ ಅಂಗಡಿನಲ್ಲಿ ಕ್ಲೀನ್ ಮಾಡಿ ಕೊಡ್ತಾರೆ. ನೋಡಿ, ಇದೆಲ್ಲ ಒಣ ಮೀನು ಸೆಕ್ಷನ್ನು. ಈಗ ಮಳೆಗಾಲ ಅಲ್ಲ, ಹಾಗಾಗಿ ಯಾರೂ ಒಣ ಮೀನು ಅಷ್ಟು ತೊಗೊಳ್ಳಲ್ಲ. ಬೇಸಿಗೆಲಾದರೆ ಒಣ ಮೀನು ಎಲ್ಲರೂ ತೊಗೊಳ್ತಾರೆ. ನಾವು ಕೂಡ ಒಣ ಮೀನು ತುಂಬ ಇಷ್ಟಪಡ್ತೀವಿ ಬೇಸಿಗೆ ಟೈಮಲ್ಲಿ. ಮಳೆಗಾಲದಲ್ಲಿ ಅದೊಂಥರ ಮೆತ್ತಗಾಗಿರತ್ತೆ ಅಂತ ಹೇಳಿಬಿಟ್ಟು ಒಣ ಮೀನು ತೊಗೊಳ್ಳಲ್ಲ. ಇನ್ನು ಹಣ್ಣಂತೂ ಬಿಡಿ, ಮಳೆಗಾಲದಲ್ಲಿ ನಾವಂತೂ ತಿನ್ನಲ್ಲ, ತಿನ್ನೋರು ಕಡಿಮೆ ಅಂತ ಅಂದ್ಕೊತೀನಿ. ನೆಕ್ಸ್ಟು ಬಟ್ಟೆ ಅಂಗಡಿಗಳು, ಹೂವಿನ ಪಾಟ್ ಅಂಗಡಿಗಳು, ಎಲ್ಲ ಅಂಗಡಿಗಳು ಇತ್ತು. ಬಟ್ ಮಳೆ ಜೋರಾಯಿತು. ಆಮೇಲೆ ಶಿವಮೊಗ್ಗ ರೋಡಲ್ಲಿರುವಂಥ ಶ್ಯಾಮ್ ಜ್ಯುವೆಲ್ಲರಿಗೆ ಬಂದ್ವಿ ನಾವು. ಇದು ರಿಪ್ಪನ್ಪೇಟೆ ಶಿವಮೊಗ್ಗ ರೋಡಲ್ಲಿರೋದು. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಅಂಗಡಿ ಅಂತ ಹೇಳಿದ್ರು ಹೇಳ್ಬೋದು. ನನ್ನ ಹಸ್ಬೆಂಡ್ಗೆ ಇವರು ತುಂಬ ಗೊತ್ತಿರೋರು, ಅದರಿಂದ ಅವ್ರು ಏನೇ ತೊಗೊಂಡ್ರು ಇಲ್ಲೇ ತೊಗೊಳ್ತಾರೆ. ಇವ್ ಇಲ್ಲಿ ಅಷ್ಟು ಗೋಲ್ಡ್ ಐಟಮ್ನ ಅವರು ಡಿಸ್ಪ್ಲೇಲೇ ಇಡಲ್ಲ. ಬಟ್ ಎಲ್ಲನೂ ಐಟಮ್ ಇವ್ರ ಹತ್ರ ಇರುತ್ತೆ, ಯಾವುದನ್ನು ಡಿಸ್ಪ್ಲೇ ಇಡಲ್ಲ. ಯಾಕಂದರೆ ತುಂಬ ಚಿಕ್ಕ ಅಂಗಡಿ ಆಗಿದ್ರಿಂದನೋ ಅಥವಾ ಏನೋ ಅವ್ರದ್ದು ಪರ್ಸ್ನಲ್ ರೀಸನ್ಸ್ ನಮಗೆ ಗೊತ್ತಿಲ್ಲ. ಬಟ್ ಎಲ್ಲನೂ ಇರತ್ತೆ ಅವ್ರ ಹತ್ರ ಗೋಲ್ಡು. ನೀವು ಹೇಳಿದರೆ ಅವರು ತೋರಿಸ್ತಾರೆ, ಇಲ್ಲ ಅಂತಂದರೆ ಅವ್ರ ಹತ್ರ ಇಲ್ಲದೆ ಇರೋ ಡಿಸೈನ್ನ ನಾವೇನಾದ್ರು ಬೇಕು ಅಂತಂದರೆ ಆರ್ಡ್ರ್ ಕೊಟ್ಟರೆ ಅವ್ರು ಆರ್ಡ್ರ್ ಕೂಡ ಮಾಡಿ ಕೊಡ್ತಾರೆ. ಮತ್ತು ಬೆಳ್ಳಿ ಕೆಲವೊಂದೊಂದನ್ನು ಡಿಸ್ಪ್ಲೇ ಮಾಡಿರ್ತಾರೆ. ಆಮೇಲೆ ಇವರು ಒಂದು ಗ್ರಾಮ್ ಗೋಲ್ಡ್ ಕೂಡ ಇಟ್ಕೊಂಡಿರ್ತಾರೆ, ಒನ್ ಇಯರ್ ಗ್ಯಾರಂಟಿ ಕೊಡ್ತಾರೆ.
ನಾವಲ್ಲಿ ಬೆಳ್ಳಿ ಪರ್ಚೇಸ್ ಮಾಡೋಕ್ಕಂತ ಬಂದಿದ್ವಿ. ನನ್ನ ಹಸ್ಬೆಂಡ್ಗೊಂದು ಬ್ರೇಸ್ಲೆಟ್ ತೊಗೊಂಡ್ವಿ, ಯಾಕೆಂದರೆ ಅವ್ರದ್ದು ಲಾಸ್ಟು ಬರ್ತಡೇ ಮುಗ್ದೋಯ್ತು. ಆವಾಗ ನನ್ನ ತಮ್ಮನ ಮದುವೆ ಗಡಿಬಿಡಿಯಲ್ಲಿ ಇದ್ದಿದ್ದರಿಂದ ನನಗೆ ಅವ್ರಿಗೇನೂ ಗಿಫ್ಟ್ ಕೊಡೋಕ್ಕಾಗಿರಲಿಲ್ಲ. ಸೊ ಈಗ ಕೊಡ್ಸೋಣ ಅಂತ ಹೇಳಿಬಿಟ್ಟು ಅವ್ರಿಗೊಂದು ಬೆಳ್ಳಿ ಬ್ರೇಸ್ಲೆಟ್ ಕೊಡಿಸಿದ್ವಿ. ಮತ್ತು ನನ್ನ ಅತ್ತಿಗೆ ಮಗನ ಬರ್ತಡೇ ಕೂಡ ಇತ್ತು, ಇದೇ ಜುಲೈ ತರ್ಟೀನ್ತು. ಸೊ ಹಂಗಾಗಿ ಅವನಿಗೂ ಒಂದು ಸರನ ತೊಗೊಂಡ್ವಿ. ತೊಗೊಂಡಾದಮೇಲೆ ಅಲ್ಲಿ ಒಂದು ಗ್ರಾಮ್ ಗೋಲ್ಡ್ ಇದೆ ಅಂತ ಹೇಳಿದ್ನಲ್ಲ, ಒಳ್ಳೊಳ್ಳೆ ಸರಗಳು ಮತ್ತು ಓಲೆಗಳೆಲ್ಲ ಬಂದಿತ್ತು. ಸೊ ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಈ ಥರ ಕಟ್ಲಾರಿಗಳನ್ನೆಲ್ಲ ಕೊಳ್ಳೋದು ಅಂತಂದರೆ ನನಗೆ ತುಂಬ ಇಷ್ಟ. ನೋಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ಬಟ್ ನೋಡೋದಷ್ಟೇ, ಅದೇನು ತೊಗೊಳಕ್ಕೆ ಇಷ್ಟ ಇದ್ರೂ ಈಗ ಅದನ್ನೆಲ್ಲ ಹಾಕ್ಕೊಳ್ಳೋದು ಕಡಿಮೆ, ಯಾಕೆಂದರೆ ಮಕ್ಕಳಿರೋದ್ರಿಂದ ಆಚೆ ಎಲ್ಲೂ ಹೋಗೋದಕ್ಕೆ ಅಷ್ಟ ಆಗಲ್ಲ. ಹಾಗಾಗಿ ಯಾವುದನ್ನು ಅಷ್ಟು ತೊಗೊಂಡಿಲ್ಲ. ಸೊ ಓಲೆ ಎಲ್ಲ ನೋಡಿದ್ವಿ, ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ. ಒನ್ ಇಯರ್ ವ್ಯಾರಂಟಿ ಕೂಡ ಕೊಡ್ತಾರೆ. ಇಲ್ಲ ಅದೇ ಬೇಕು ಅಂತಂದರೆ ನಮಗೆ ಕಲ್ಲರ್ ಹೋಯಿತು ಅಂದರೆ ಕಲ್ಲರ್ ಕೂಡ ಹಾಕಿ ಕೊಡ್ತಾರೆ. ಆಮೇಲೆ ಗೋಲ್ಡ್ ಅಲ್ಲ ಅದು ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿರುವಂಥ ಓಲೆಗಳನ್ನ ಇವ್ರು ಇಟ್ಕೊಂಡಿದ್ದಾರೆ. ನಮ್ಗೆ ತುಂಬ ಇಷ್ಟ ಆಯಿತು ಎಲ್ಲದು. ಅದರಲ್ಲಿ ನನ್ನ ತಂಗಿ ಒಂದು ಚಿಕ್ಕ ಓಲೆ ತೊಗೊಂಡ್ಲು, ಆ್ಯಂಡ್ ನನಗೂ ಒಂದು ಓಲೆ ಕೊಡಿಸಿದ್ಲು. ತುಂಬ ಚೆನ್ನಾಗಿದೆ ಅದನ್ನು. ಅದು ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ಬೇಕು ಅಂತ ಒಂದು ವೀಡಿಯೋ ಮಾಡಿದ್ದೆ, ಬಟ್ ಆ ವೀಡಿಯೋ ಆಗಲೇ ಇಲ್ಲ. ಹಾಗಾಗಿ ನಮಗೆ ಏನು ತೊಗೊಂಡ್ವಿ ಅನ್ನೋದನ್ನು ನಿಮಗೆ ಅಷ್ಟು ನೀಟಾಗಿ ತೋರ್ಸೋದಕ್ಕಾಗಲಿಲ್ಲ. ನೋಡಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದ್ದಾವೆ ಅಂತಂದರೆ, ಕೆಲವರು ಸಿಂಪಲ್ ಆಗಿರೋದು ಇಷ್ಟಪಡ್ತಾರೆ, ಕೆಲವರು ಗ್ರ್ಯಾಂಡ್ ಆಗಿರೋದು ಇಷ್ಟಪಡ್ತಾರಲ್ಲ. ಸೊ ಎರಡೂ ಥರ ಕಲೆಕ್ಷನ್ಸ್ ಇದೆ. ಇದನ್ನೇ ನಾನು ತೊಗೊಂಡಿದ್ದು, ಮತ್ತು ನನ್ನ ತಂಗಿ ತೊಗೊಂಡಿದ್ದು ಕೂಡ ತೋರಿಸಿದ್ಲಲ್ವ. ಅದೆಲ್ಲ ಮುಗಿದ ತಕ್ಷಣ ಒಂದು ಚಿಕ್ಕ ಗೋಬಿ ಪಾರ್ಟಿ ಮಾಡಿಕೊಂಡು ಸೀದಾ ಮನೆಗೆ ಬಂದ್ವಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.